ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ಇತ್ತೀಚಿನ ದಿನಗಳಲ್ಲಿ ಕೆಲವು ದೇವಮಾನವರು ಅಂತಕ್ಕಂಥ ವ್ಯಕ್ತಿಗಳು ಅವರ ಮೇಲೆ ದೇವರು ಬಂದಿದೆ ಅಂತ ಹೇಳ್ಕೊಂಡು ಹಲವಾರು ರೀತಿಯ ಅಪಪ್ರಚಾರ ಮಾಡಿ ಜನಗಳನ್ನು ಮೂಢನಂಬಿಕೆಯಿಂದ ತೊಳಲು ಪ್ರಯತ್ನ ಆಗ್ತಿರ್ತಕ್ಕಂಥ ಹಲವಾರು ವ್ಯಕ್ತಿಗಳನ್ನು ನಾನು ನನ್ನ ಫೇಸ್ಬುಕ್ ಪೇಜಲ್ಲಿ ಹಾಕೋತಾ ಇರ್ತೀನಿ ಸ್ನೇಹಿತರೆ. ಈ ಒಂದು ಹಾಕಿರ್ತಕ್ಕಂಥ ವಿಡಿಯೋ ನೋಡಿ, ನಾನು ದೇವರ ವಿರುದ್ಧವಾಗಿ ಯಾವ ರೀತಿಯಾದಂಥ ವಿಡಿಯೋಗಳನ್ನು ಹಾಕಲ್ಲ. ದೇವರು ಇದೆ ಅನ್ನೋದು ಆಯಾ ವ್ಯಕ್ತಿಗಳಿಗೆ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು, ಇಲ್ಲ ಅನ್ನೋದು ಕೂಡ ಅವರ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ನನ್ನ ಪ್ರಕಾರ ದೇವರು ಎಲ್ಲೋ ಇದ್ದಾನೆ, ಆದರೆ ಅದರ ಬಗ್ಗೆ ಚರ್ಚೆ ಬೇಡ. ಆದರೆ ಈ ವ್ಯಕ್ತಿಗಳು ಯಾವ ರೀತಿಯಾಗಿ ನನ್ನ ಮೇಲೆ ಶನಿಮಹಾತ್ಮ ಇದೆ, ಮಾರಮ್ಮ ಇದೆ, ಉಗ್ರಮಾರಿ ಬಂದಿದೆ, ಈ ರೀತಿಯಾದಂಥ ಹಲವಾರು ಹೆಸರುಗಳನ್ನು ಆ ದೇವರ ಹೆಸರಿನ ಮೇಲೆ ಕರೆದು ಜನಗಳಿಗೆ ಎಷ್ಟು ವಂಚನೆ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಅನ್ನೋದ್ರ ಬಗ್ಗೆ ಸಾಧ್ಯವಾದ ಮಟ್ಟಕ್ಕೆ ನಮ್ಮ ಜನಗಳಿಗೆ ಅರಿವಾಗಲಿ, ಇದ್ರ ಮುಖಾಂತರನಾದ್ರೂ ಕೂಡ ಗೊತ್ತಾಗಲಿ ಅಂತಕ್ಕಂಥ ವಿಷಯ ಅಷ್ಟೇ. ಬರೀ ಸ್ನೇಹಿತರೆ, ವಿಡಿಯೋ ನೋಡೋಣ.
ನನಗೆ ಇಂಗ್ಲಿಷ್ ಪದ ಬೇಡ, ಕನ್ನಡದಲ್ಲಿ ಮಾತಾಡು. ಯಾಕೆಂದ್ರೆ ಬಂದಿರ್ತಕ್ಕಂಥದ್ದು ಜಗದ್ರಕ್ಷಕ ಕಲಿಪುರುಷ. ಆಯ್ತಾ, ನಡೆಸ್ಕೊಡ್ತೀನಿ.
ಎಲ್ಲ ನಿಂದೆ ಕಣಪ್ಪ.
ಆಯ್ತು, ಒಳ್ಳೇದು ಮಾಡ್ಬೇಕು, ಒಳ್ಳೇದು ಮಾಡ್ಕೊಡಪ್ಪ ಭಗವಂತ ಅಂತ ಬೇಡ್ಕೋ, ನಡೆಸ್ಕೊಡ್ತೀನಿ.
ಒಳ್ಳೆ ನೋಡ್ಕೋಬೇಕು ಕಣವ ನನ್ನ ಮಕ್ಕಳಿಗೆ.
ಹೋಗು. ಎಲ್ಲಾ ನಿಂದೆ ಅಪ್ಪ, ನಂದೇನಿಲ್ಲ ಭಗವಂತ ಶನಿರಾಜ, ಎಲ್ಲ ನಿಂದೆ, ನಂದೇನು ಇಲ್ಲ.
ಏನಿಲ್ಲ, ನನ್ನೇನಿಲ್ಲ ಕಣ.
ಮುಳ್ಳಿನ ನಲ್ಗೆ ಎತ್ಲಾಗ್ಬೇಕಾದ್ರೂ ಒಳ್ತದೆ, ದಾರಿ ಮಾಡ್ಕೊಡು, ಒಳ್ಳೇದು ಮಾಡ್ಕೊಡು. ಅಷ್ಟೇ ನಿಮಗ್ ಬೇಕಾಗಿರೋದೇನು?
ಒಳ್ಳೆ ನೋಡ್ಕೋಬೇಕು.
ಇರುವಷ್ಟು ದಿನಗಳ ಕಾಲ ನೆಮ್ಮದಿ ನಿರಾಳಬೇಕು. ನೆಮ್ಮದಿ ಬೇಕಲ್ವೇನೋ?
ಅವನು ಹೋಗೋ
ಬೇಕು ನೆಮ್ಮದಿ.
ಸುಖ ಶಾಂತಿ ಬೇಡವೇನೋ?
ರೂಟೆಲ್ಲ ಒಳ್ಳೇದ ಒಳ್ಳೇದಾಗ್ಬೇಕು ನಾವು ಹೋಗೋ ರೂಟಲ್ಲಿ.
ಈಗ ನಾನೇನ್ ಹೇಳ್ತಾ ಇದ್ದೇನು, ನೆಮ್ಮದಿ ಏನದಿದ್ರೆ ಎಲ್ಲ ಒಳ್ಳೇದಾಯ್ತದೆ ಕಣೋ.
ಹಾಂ,
ನೆಮ್ಮದಿ ಇಲ್ದೆ ಹೋದ್ರೆ ಏನು ಆಗಲ್ಲ. ಮನದಲ್ಲೊಂದ್ ಚಿಂತೆ, ಮನ್ಸಲ್ಲೊಂದ್ ನೋವು ಅನ್ನೋದು ಇಟ್ಕೋಬಾರ್ದು. ಇವತ್ತು ನಿನ್ ಭಾಗಕ್ಕೆ ನಾನು ಯಾವ ರೀತಿ ದಾರಿ ಕೊಡ್ಬೇಕು, ನಾನು ಆ ರೀತಿ ದಾರಿ ಕೊಡ್ತೀನಿ. ನಿನಗೇನು ಮಗನಿಗಾಗಿ ಚಿಂತೆ ಮಾಡ್ತಿದ್ಯಾ, ನಡ್ಸ್ಕೊಡ್ಬೇಕು. ಮಗನ್ಗೊಂದ್ ಒಳ್ಳೆ ಬುದ್ಧಿ ಕೊಡ್ಬೇಕು, ಒಳ್ಳೆ ಮಾರ್ಗ ಕೊಡ್ಬೇಕು, ಒಳ್ಳೆ ದಾರಿ ಮಾಡ್ಬೇಕು.
ಒಳ್ಳೆ ಬುದ್ಧಿ ಕೊಡ್ಬೇಕು.
ಏನೋ ಒಂದ್ ದಾರಿ ಮಾಡಿ ಒಂದ್ ನಿಲ್ಸ್ಬೇಕು, ಒಂದ್ ನೆಲೆಯಾಗಿ ನಿಲ್ಸ್ಬೇಕು ಅನ್ಸುವಂತದ್ದು ನಿನ್ನ ಆಸೆ ಇದೆ. ನಾನು ನಿಲ್ಸ್ಕೊಡ್ತೀನಿ ಹೋಗು.
ಇನ್ನೊಸ್ತದ ಇಲ್ಲಿ ಬರ್ಬೇಕು, ಅವನೇ ಪೂಜೆ ಮಾಡ್ಬೇಕು, ನಿನ್ ಪಾದದಲ್ಲಿ ಪೂಜೆ ಮಾಡ್ಬೇಕು ಅವನು.
ನಾನೇನೋ ಅಂದೆ, ನಡೆಸ್ಕೊಡ್ತೀನಿ. ಏಯ್, ಈ ಸೂರ್ಯ ಪುತ್ರ ಇರೋದೇ ಸತ್ಯವಾದ್ರೆ ನಾನು ಕರ್ಸ್ಕೊಟ್ಟೆ ಕರ್ಸ್ಕೊಡ್ತೀನಿ ಹೋಗೋ, ಇದ್ರ ಬೇಡ. ಅರ್ಥವಾಯ್ತೇನೋ?
ಬರಕ್ಕೆ ಹಿಂದೆ ಮುಂದೆ ಜರುಗ್ತಾನೆ, ಊರಿಗೆ ಬರೋದಿಲ್ವಲ್ಲ.
ಲೇ ಬರ್ದೇರೆ ಅವನಲ್ಲೇ ಇರ್ಲಿ, ಅವ್ನ ಇರೋರ್ನ ನಾನು ಎಳ್ಕೊ ಬರೋದ್ ನನಗೆ ಗೊತ್ತು ಬಿಡು. ನಾನಿದ್ದೀನಿ, ನಾನು ಎಳ್ಕೊಂಡ್ ಬರ್ತೀನಿ. ಆ ಮನುಷ್ಯರಿಗಿಂತ ಅವನ್ ದೊಡ್ಡವನಲ್ಲ, ಆದ್ರೆ ದೈವಕ್ಕಿಂತ ದೊಡ್ಡವನ್ ಯಾರಿಲ್ಲ. ಅದು ಈ ಕಲಿಪುರುಷನ ಮುಂದೆ ಅಪ್ಪ. ಹ್ಮ್.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಬನ್ನಿ ಇಲ್ಲೊಂದು ವಿಡಿಯೋದ ನೋಡ್ಕೊಬರೋಣ.
ನೋಡಿ ಸ್ನೇಹಿತರೆ, ತುಂಬ ಅದ್ಭುತವಾದಂಥ ವಿಡಿಯೋ ಇದು. ಈ ವಿಡಿಯೋದಲ್ಲಿ ಮಹಿಳೆಯರ ಮೇಲೆ ಯಾವ ರೀತಿಯಾದಂಥ ಒಂದು ದೇವರ ಪ್ರತಿರೂಪ ಅವ್ರ ಮೇಲೆ ಬರ್ತಾ ಇದೆ ಅಂತಕ್ಕಂಥದ್ದು ನೋಡಿ. ಯಾವ ರೀತಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇದೇನೋ ಸ್ಕಿಪ್ಪಿಂಗ್ ಮಾಡ್ತಾರಲ್ಲ ಟೈಪು, ಸ್ಕಿಪ್ಪಿಂಗ್ ಏನು ಅಂತ ಗೊತ್ತಿಲ್ಲ, ಅಥವಾ ದೇವರು ಮೈ ಮೇಲೆ ಬಂದಿರೋದು ಅಂತಲೂ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಈ ರೀತಿಯಾದ ಆಡಂಬರಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಹೆಚ್ಚಿಗೆ ಆಗ್ತಾ ಇದೆ ಸ್ನೇಹಿತರೆ. ದಯವಿಟ್ಟು ಇದ್ರ ಬಗ್ಗೆ ಪ್ರತಿಯೊಬ್ಬ ನಾಗರಿಕನು ಕೂಡ ಪ್ರಶ್ನೆ ಮಾಡಬೇಕು. ಅವರನ್ನ ಏನಾಗಿದೆ ಅಂತ ಒಂದು ಮಾನಸಿಕ ಹಾಸ್ಪಿಟ್ಲಿಗೆ ಕರ್ಕೊಂಡು ತೋರಿಸ್ಬೇಕು ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ನಟನೆಗಳನ್ನು ಮಾಡ್ತಾಯಿದ್ದಾರೆ. ಆ ಭಗವಂತನ ಹೆಸರು ಹೇಳ್ಕೊಂಡು ಏನೇನೋ ಮಾಡೋಕ್ಕೆ ಪ್ರಯತ್ನ ಆಗ್ತಾರೆ ಸ್ನೇಹಿತರೆ. ದಯವಿಟ್ಟು ಇಂಥ ವ್ಯವಸ್ಥೆಗೆ ಕಡಿವಾಣ ಹಾಕಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ಸ್ನೇಹಿತರೆ ನಮಸ್ಕಾರ. ನೋಡಿ ಸ್ನೇಹಿತರೆ, ಇಲ್ಲೊಂದು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋದಲ್ಲಿ ಮಾಟ ಮಾಡಿಸಿದ್ದಾರೆ ಅಂತಕ್ಕಂಥ ಒಂದು ಮೂಢನಂಬಿಕೆ ಮೇಲೆ ನೋಡಿ ಆ ವ್ಯಕ್ತಿಗಳ ಫೋಟೋಗಳನ್ನು, ಒಂದು ಹುಡುಗ ಒಂದು ಹುಡುಗಿ ಫೋಟೋನ ಇಲ್ಲಿ ಮೊಳೆ ಹೊಡೆದು ಏನೇನೋ ಮಾಡಿ ಬದಿ ಒಳಗಡೆ ಹಾಕಿರ್ತಾರೆ. ಆ ಈ ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿಗಳೇ ಇವರು. ಇವರನ್ನ ನೀರಲ್ಲಿ ಎತ್ತಾ ಇದ್ದಾರೆ ಅಂದಮೇಲೆ ಅವರು ಮಾಟ ಮಾಡಿಸಿ ಇವರು ಈ ರೀತಿ ಬಂದು ಹೊಳೆಲಿ ಎಲ್ಲ ಕಟ್ಕೊಂಡು ಬಿದ್ದೋಗವ್ರೆ ಅನ್ನೋ ಒಂದು ಲೆಕ್ಕಾಚಾರವನ್ನು ತೋರಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ನಿಮಗೆ ಗೊತ್ತಿರೋ ಅಂತಕ್ಕಂಥ ವ್ಯಕ್ತಿಗಳು ನೀವು, ಇದು ನಿಜನ ಸುಳ್ಳು ಅಂತಕ್ಕಂಥ ನಮ್ಮ ನಮಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ತಿಳಿಸಿ ಸ್ನೇಹಿತರೆ. ಇದು ಇವಾಗಲೂ ನಡೀತಾ ಇದೆಯಾ ಅಥವಾ ಮೊದಲಿಂದನೂ ಇತ್ತ ಏನು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಈ ರೀತಿಯೂ ನಡೀತಿದೆಯಾ? ಎಲ್ಲೋ ಒಂದು ಕಡೆ ಜನ ಈ ರೀತಿ ಮಾಡಿಬಿಟ್ರೆ ಅದು ನಿಜಕ್ಕೂ ಆ ರೀತಿ ಆಗುತ್ತಾ? ಇದನ್ನು ತಿಳಿಸಿ ಅಂತ ಈ ಮೂಲಕ ವಿಡಿಯೋ ಮೂಲಕ ಕೇಳ್ತಿದ್ದೀನಿ ಸ್ನೇಹಿತರೆ, ದಯವಿಟ್ಟು ನೋಡಿ.
ಹ್ಮ್. ಅಯ್ಯೋ, ಚಿಡದಾಕಿ ಎಲೆ ಬೋಗ್ಸವನ.